ಏನು ವಾಟಾಳ್ ನಾಗರಾಜ್ ಅವರು ನೀಡಿರುವ KarnatakaBandh ಕರೆಗೆ ಬೀದರ್ನಲ್ಲಿ ನೀರಸ ಪ್ರತಿಕ್ರಿಯೆ ದೊರೆತಿದೆ ಅಂತ ಹೇಳ್ಬೋದು. ಯಾಕಂದರೆ ಬೀದರ್ನಲ್ಲಿ ಯಾವುದೇ ರೀತಿಯಾದಂಥ ಬಂದ್ನ ಬಿಸಿ ತಟ್ಟಿಲ್ಲ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನಾವೀಗ ಬೀದರ್ನ ಏನು ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇವೆ. ಈಗ ಆಲ್ರೆಡಿ ಎಲ್ಲ ಬಸ್ ಸಂಚಾರಗಳು ನಾರ್ಮಲ್ ಆಗಿ ಯಥಾಸ್ಥಿತಿಯಲ್ಲಿವೆ. ಪ್ರತಿನಿತ್ಯ ಯಾವ ರೀತಿಯಾದಂಥ ಬಸ್ ಸಂಚಾರಗಳಿರ್ತಿತ್ತು ಅದೇ ರೀತಿ ಈಗ ಬಸ್ ಸಂಚಾರ ನಡೀತಾ ಇದೆ. ಏನು ಬಸ್ ಕಂಡಕ್ಟರ್ ಮೇಲೆ, ಕರ್ನಾಟಕದ ಬಸ್ ಕಂಡಕ್ಟರ್ ಮೇಲೆ MES ಪುಂಡರು, ಅಂದರೆ ಮಹಾರಾಷ್ಟ್ರದ ಪುಂಡರು ಏನು ಅವರ ಅಟ್ಟಹಾಸವನ್ನು ಮೆರೆದು ಅವರ ಮೇಲೆ ಹಲ್ಲೆಯನ್ನು ಮಾಡಿದರು. ಆ ಹಲ್ಲೆಗೆ ಇದನ್ನಾಗಿ ಏನು ಕನ್ನಡಪರ ಹೋರಾಟಗಾರರು, ಹಿರಿಯ ಹೋರಾಟಗಾರ ಅಂತ ವಾಟಾಳ್ ನಾಗರಾಜ್ ಅವರು KarnatakaBandhಗೆ ಕರೆಯನ್ನು ನೀಡಿರ್ತಾರೆ. ಆದರೆ ಈ ಬಂದ್ಗೆ ಸಾಕಷ್ಟು ಸಂಘಟನೆಗಳು ಬೆಂಬಲ ನೀಡೋದಿಲ್ಲ. ಆದರೆ ಏನು ಮೈಸೂರು ಹಾಗೂ ಮಂಡ್ಯ, ಚಾಮರಾಜನಗರದಲ್ಲಿ ಮಾತ್ರ ಈ ಬಿಸಿ ಇದ್ದು, ಈ ಬಂದ್ನ ಬಿಸಿ ಬೀದರ್ಗೆ ತಟ್ಟಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ Bidar ಗಡಿ ಜಿಲ್ಲೆ ಆಗಿರೋದ್ರಿಂದ, ಅಕ್ಕಪಕ್ಕದಲ್ಲೇ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಆಗಿರೋದ್ರಿಂದ ಇಲ್ಲಿ ಯಾವುದೇ ಬಂದ್ನ ಬಿಸಿ ತಟ್ಟಿಲ್ಲ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನೀವು ಬಸ್ ಆಲ್ರೆಡಿ ಯಥಾಸ್ಥಿತಿಯಲ್ಲಿ ಪ್ರತಿನಿತ್ಯ ಯಾವ ರೀತಿ ಸಂಚಾರ ಮಾಡ್ತಿತ್ತು ಅದೇ ರೀತಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಏನು ಅದೇ ರೀತಿ ಆಟೋ ಸಂಚಾರಕ್ಕೂ ಕೂಡ ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ. ಏನು ಪ್ರತಿನಿತ್ಯ ಜನರು ಯಾವ ರೀತಿ ಹೋಟೆಲ್ಗಳು ಓಪನ್ ಇರ್ತಿತ್ತು, ಏನು ಬಟ್ಟೆ ಅಂಗಡಿಗಳು, ಇನ್ನೊಂದು ಮತ್ತೊಂದು ಹಾಸ್ಪಿಟಲ್, ಇಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿಲ್ಲ ಅಂತ ಹೇಳ್ಬೋದು. ಅಂದರೆ ಯಾವುದೇ ಹೋರಾಟಗಾರರು ಅಥವಾ ಸಂಘಟನೆಗಳು ಈ ಬಂದ್ಗೆ ಬೆಂಬಲವನ್ನು ನೀಡಿಲ್ಲ ಅಂತಲೇ ಹೇಳ್ಬೋದು ಬೀದರ್ನಲ್ಲಿ. ಮತ್ತು ಅದೇ ರೀತಿ ಏನು ಈ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಏನು ಬಿಗಿ ಪೊಲೀಸ್ ಭದ್ರತೆಯನ್ನು ಸಹ ಏರ್ಪಡಿಸಲಾಗಿದೆ. ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ ಪೊಲೀಸರು ನಗರದ ಎಲ್ಲ ಭಾಗದಲ್ಲಿ ತಮ್ಮ ತುಕಡಿಗಳನ್ನ ಬಿಟ್ಟು ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು. ಯಾಕಂದರೆ ಯಾವ ವೇಳೆಯಲ್ಲಿ ಹೋರಾಟಗಾರರು ಆಕ್ರೋಶಗೊಂಡು ಏನಾದರೂ ಮಾಡಿಬಿಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಸಹ ಏರ್ಪಡಿಸಲಾಗಿದೆ. ನೀವು ನೋಡ್ತಿರ್ಬೋದು, ನೀವು ಕಂಪ್ಲೀಟು ಬಸ್ ಸಂಚಾರ. ಯಾಕಂದರೆ ಬಸ್ ಅಂದರೆ ಯಾವುದಾದ್ರೂ ಬಂದ್ಗೆ ಕರೆ ನೀಡಿದಾಗ ಮೊದಲು ನೋಡೋದೇ ಬಸ್ ಸಂಚಾರ ಇದೆ ಇಲ್ಲ, ಒಂದು ಮಾರ್ಗದಿಂದ ಇನ್ನೊಂದು ಕಡೆ ಹೋಗೋಕ್ಕಿದೆಯಾ ಇಲ್ವಾ ಅಂತ ನೋಡ್ತಿರ್ತಾರೆ. ಆದರೆ ಈಗ ಬೀದರ್ನಲ್ಲಿ ಈ ಬಸ್ ಸಂಚಾರಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಏನು ನಗರದ ಪ್ರಮುಖ ಬೀದಿಗಳು ಏನು ಅಂಬೇಡ್ಕರ್ ಸರ್ಕಲ್ ಇರ್ಬೋದು, ಮಡಿವಾಳ ಚೌಕ್ ಇರ್ಬೋದು, ಮೈಲೂರು ಕ್ರಾಸ್ ಇರ್ಬೋದು, ಇಲ್ಲೂ ಸಹ ಬಂದ ಬಿಸಿ ತಟ್ಟಿಲ್ಲ ಅಂತ ಹೇಳ್ಬೋದು. ಎಲ್ಲ ಕಡೆಗಳಲ್ಲೂ ಪ್ರತಿನಿತ್ಯ ಯಾವ ರೀತಿ ಜನದಟ್ಟಣೆ ಇರ್ತಿತ್ತು, ವಾಹನ ಸಂಚಾರ ಇರ್ತಿತ್ತು, ಅದೇ ರೀತಿ ಇದೆ. ಆದ್ದರಿಂದ ಬೀದರ್ನಲ್ಲಿ ಈ ಬಂದ್ಗೆ ಇದುವರೆಗೂ ಏನು ಬೆಳಗ್ಗೆ 10:30 11 ಗಂಟೆವರೆಗೂ ಯಾವುದೇ ಪ್ರತಿಕ್ರಿಯೆ ದೊರೆತಿಲ್ಲ ಅಥವಾ ಸ್ಪಂದನೆ ದೊರೆತಿಲ್ಲ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.